ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಲಾಸ್ಟ್ ವ್ಲಾಗಲ್ಲಿ ಪಾತ್ರೆ ಎಲ್ಲ ಮೇಲೆ ಅಟ್ಟಿಕಟ್ಟೆಲ್ಲ ಇಡುವುದೆಲ್ಲ ನೋಡಿದರೆ, ಹಾಗೆ ಅಲ್ಲಿಂದ ಫ್ರೆಶ್ ಅಪ್ ಆಗಿ ಸೀದಾ ಬಂದದ್ದು ನಮ್ಮ ತವರು ಮನೆಗೆ. ತವರು ಮನೆಯಲ್ಲಿ ಇಲ್ಲಿ ನನ್ನ ಚಿಕ್ಕಪ್ಪ ಚಿಕ್ಕಮ್ಮಂದಿರು ಅವರ ಮಕ್ಕಳು ಎಲ್ಲರೂ ಕೂಡ ಸೇರಿ ಇಲ್ಲಿ ಭಜನೆಯನ್ನು ಮಾಡ್ತಾಯಿದ್ರು. ಹಾಗೆ ತುಂಬ ಮಂದಿ ಕೇಳಿದ್ರಿ, ನೀವು ಆ ತೆಂಗಿನಕಾಯಿ ವಾಯಣ ಪೂಜೆ ಮಾಡಿರುವಂಥ ತೆಂಗಿನಕಾಯಿಯನ್ನು ಎಂತ ಮಾಡ್ತೀರಿ ಅಂತ. ಫ್ರೆಂಡ್ಸ್, ಆ ಸಿಂಗರಿಸಿದ ವಾಯಣವನ್ನು ತೆಂಗಿನಕಾಯಿಯನ್ನು ನಾವು ಮೊದಲಿಗೆ ಕುಲದೇವರಿಗೆ, ಅದೇ ರೀತಿ ಗೌರಿ ದೇವಿಗೆ, ಆಮೇಲೆ ನಾವು ಅರ್ಚಕರಿಗೆ ಕೊಡಲಿಕ್ಕಿದೆ, ನಮ್ಮ ಯಜಮಾನರಿಗೆ ಮತ್ತು ಅತ್ತೆಗೆ, ಅಮ್ಮನಿಗೆ ಇದೆಲ್ಲ ಕೊಡಲಿಕ್ಕಿದೆ. ಹಾಗೆ ಇದನ್ನೆಲ್ಲವನ್ನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೇನೆ. ನಮ್ಮ ಕೋ ಸಿಸ್ಟರ್ಸ್, ನಮ್ಮ ಹಿರಿಯವರಿಗೆ ಅವರಿಗೆಲ್ಲ ಕೊಡುವಂಥದ್ದು. ಅಂದರೆ ಹಿರಿಯವರಿಗೆ ಕೊಟ್ಟರೆ ಅವರು ಮತ್ತೆ ವಾಪಸ್ ಕೊಡಬೇಕಂತೇನಿಲ್ಲ, ಸಣ್ಣವರಿಗೆ ಕೊಟ್ಟರೆ ಅವರು ವಾಪಸ್ ಕೊಡ್ಬೋದು. ಹಾಗೆ ಇದು ನಮ್ಮ ಶೆಣೈ ಫ್ಯಾಮಿಲಿಯ, ನಡಿಬೆಟ್ಟು ಶೆಣೈ ಫ್ಯಾಮಿಲಿಯ ಗಣಪತಿಯನ್ನು ನೋಡಿ. ಇಲ್ಲಿ ನಾನೀಗ ನನ್ನ ತಾಯಿಗೆ ಅರಶಿನ ಕುಂಕುಮವನ್ನು ಹಚ್ಚಿ ಈ ನಾನು ಪೂಜೆ ಮಾಡಿರುವಂಥ ಈ ವಾಯಣವನ್ನು ಅಮ್ಮನಿಗೆ ಕೊಡುವುದಾದರೆ ಎರಡು ವಾಯಣವನ್ನು ಈ ರೀತಿ ಎರಡು ತೆಂಗಿನಕಾಯನ್ನು ಅದರ ಮೇಲೆ ಹಣತೆ ಇಲ್ಲ ದೀಪವನ್ನು ಇಟ್ಟು ವೀಳ್ಯದ ಪಟ್ಟಿಯ ಜೊತೆಗೆ ಅಮ್ಮನಿಗೆ ಕೊಟ್ಟು ಆಶೀರ್ವಾದವನ್ನು ಪಡೆಯುವಂಥದ್ದು. ಹಾಗೆ ನನ್ನ ಜೊತೆ ನಮ್ಮ ಕೋ ಸಿಸ್ಟರ್ ಅನಿತಕ್ಕ ಕೂಡ ಬಂದಿದ್ದರು. ಹೇಗೋ ಅವರು ನನ್ನ ದೊಡ್ಡಮ್ಮನ ಮಗಳು ಹೌದು, ಅದೇ ರೀತಿ ನಮ್ಮ ಕೋ ಸಿಸ್ಟರ್ ಕೂಡ ಹೌದು. ಅವರಿಗೆ ನನ್ನ ಅಮ್ಮ ಚಿಕ್ಕಮ್ಮ ಆಗ್ತಾರೆ. ಹಾಗೆ ನನ್ನ ತಮ್ಮನ ಹೆಂಡತಿ ಅವರು ಪೂಜೆ ಮಾಡಿರುವಂಥ ವಾಯಣವನ್ನು ನನಗೆ ಕೊಟ್ಟರು, ನಾನು ಪೂಜೆ ಮಾಡಿರುವಂಥದ್ದು ಅವರಿಗೆ ಕೊಟ್ಟೆ. ಇದೇ ರೀತಿ ಇಲ್ಲಿ ನಮ್ಮ ರವಿಕಲಾ ಚಿಕ್ಕಮ್ಮ ಅವರಿದ್ದಾರೆ, ಮಿಯಾರ್ನವರು, ಹಾಗೆ ಅವರಿಗೂ ಕೊಟ್ಟೆ. ಅದೇ ರೀತಿ ನಮ್ಮ ಕಡ್ತಲದ ಹರಿಬಪ್ಪನ ಹೆಂಡತಿ ಚಿಕ್ಕಮ್ಮ ಇವರು ಕೂಡ, ಹಾಗೆ ಇವರಿಗೂ ಕೂಡ ವಾಯಣ ಪೂಜೆ ಮಾಡಿರುವಂಥ ಈ ವಾಯಣವನ್ನು ಕೊಟ್ಟು ಆಮೇಲೆ ಇಲ್ಲಿ ಸ್ವಲ್ಪ ಕುಣಿತ ಭಜನೆ ಎಲ್ಲ ಮಾಡಿ ಮತ್ತೆ ನಾವು ಹೊರಟದ್ದು ತುಕಾರಾಮಣ್ಣನವರ ಮನೆಗೆ. ಇಲ್ಲಿ ನಮ್ಮ ಸ್ವಲ್ಪ ಕುಣಿತ ಭಜನೆ ಎಲ್ಲ ನೋಡಿ ಆಯಿತಾ.
ಗಣಪತಿ ದೇವರ ಹತ್ರ ಎಲ್ಲರನ್ನು ಕೂಡ ಹರಸು ಅಂತ ಹೇಳಿ ಕೇಳ್ತಾ ಇಲ್ಲಿ ನಾವು ಹೊರಟದ್ದು ಮತ್ತೆ ತುಕಾರಾಮಣ್ಣನವರ ಮನೆಗೆ. ನೋಡಿ, ನಮ್ಮ ಮೂಡಬಿದ್ರೆ ಎಷ್ಟು ಚಂದ ಡೆಕೋರೇಷನ್ ಎಲ್ಲ ಆಗಿದೆ. ಫುಲ್ಲು ಜೋರು ಮಳೆ ಆಯಿತಾ. ಇಲ್ಲಿ ಬರುವಾಗ ಇಲ್ಲಿ ಭಜನೆ ಆಗ್ತಾ ಇತ್ತು. ಹಾಗೆ ಇವರ ಮನೆಯ ಭಜನೆ ಮತ್ತು ಗಣಪತಿಯಲ್ಲಿ ನೀವು ನೋಡಿ.
ಇಂದೂರ್ಕೆಲ್ಲಾರೆ ದಕ್ಕೈ ಬಳ ಅನಿ ಕೋರ್ಕವ.
ಫ್ರೆಂಡ್ಸ್, ತುಕಾರಾಮಣ್ಣನವರ ಮನೆಗೆ ಹೋಗಿ ಹಾಗೆ ವಾಪಸ್ ಆಗ್ತಾ ಇದ್ದೇವೆ. ಇಲ್ಲಿ ನೋಡಿದರೆ ಭಯಂಕರ ಮಳೆ, ಅದೇ ರೀತಿ ಬ್ಲಾಕ್ ಕೂಡ ಇತ್ತು. ಹಾಗೆ ಈಗ ಇಲ್ಲಿ ಮನೆಗೆ ಹೊರಟಿದ್ದೇವೆ ವಾಪಸ್.
ದ್ವೇಷಮಯ ಸಂಸಾರ ಚೇತನ ಬಾರೋ ವೇಣುನಾಥ ಬಾರೋ ವೆಂಕಟರಮಣನೆ ಬಾರೋ. ಪೂತನಿಯ ಮೊಲೆಯುಂಡ ನವನಿತ ಚೋರನೆ ಬಾರೋ, ಪೂತನಿಯ ಮೊಲೆಯುಂಡ ನವನಿತ ಚೋರನೆ ಬಾರೋ, ಭೀತ ರಾವಣನ ಸಂಹರಿಸಿದ ಸೀತಾನಾಯಕ ಬಾರೋ, ಭೀತ ರಾವಣನ
ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ನಿನ್ನ ಸನ್ನಿಧಾನದಿಂದಲೇ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಹೂವಾಗುವ ಆಸೆ ದೇವಾ, ಹೂವಾಗುವ ಆಸೆ ದೇವಾ, ವೆಂಕಟರಮಣನ ಚರಣಾರವಿಂದದಿ ವೆಂಕಟರಮಣನ ಚರಣಾರವಿಂದ
ಸಖನಾಗಿ ಒಲಿಸಲು ಅರಿಯೆ ಅರ್ಜುನನಂತೆ ಸಖನಾಗಿ ಸಲಹೋ ದೇವರ ದೇವ ಸಲಹೋ
ನಮ್ಮೂರ ಮನೆ ಮನೆಯ ದೇವ ಭಕ್ತರೇ, ನಮ್ಮೂರ ಮನೆ ಮನೆಯ ದೇವ ಭಕ್ತರೇ. ಪಾಂಡುರಂಗ ವಿಠಲನಂತೆ, ಪಾಂಡುರಂಗ ವಿಠಲನಂತೆ, ಪಾಂಡುರಂಗ ವಿಠಲನಂತೆ, ಪಂಡರಿನಾಥ ವಿಠಲನಂತೆ, ಪಾಂಡುರಂಗ ವಿಠಲನಂತೆ, ಪಂಡರಿನಾಥ ವಿಠಲನಂತೆ. ರಂಗ ಕೋಲನಾಡುವ, ಕೋಲು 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 ರಂಗ ಕೋಲನಾಡುವ, ಕೋಲನಾಡುವ ರಂಗ ಕೋಲನಾಡುವ, ಕೋಲು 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 ರಂಗ ಕೋಲನಾಡುವ, ನಾಡುವ ರಂಗ ಕೋಲನಾಡುವ, ಕೋಲು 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 ರಂಗ ಕೋಲನಾಡುವ, ಕೋಲನಾಡುವ ರಂಗ. ಜೈ ವಿಠಲ್, ಜೈ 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 ವಿಠಲ, ಪಾಂಡುರಂಗ ವಿಠಲ, ಜೈ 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 ವಿಠಲ, ಪಾಂಡುರಂಗ ವಿಠಲ. ಆಂಜನೇಯ ಶೂರ ಹನುಮಂತ ವೀರ,
ನಮ್ಮ ಭಜನೆಯ ವಿಡಿಯೋ ಒಂದು ಸಪ್ರೇಟ್ ನಾನು ಅಪ್ಲೋಡ್ ಮಾಡ್ತೇನೆ. ಹಾಗೆ ಇಲ್ಲಿ ರಂಗಪೂಜೆಗೆ ಎಲ್ಲ ಸಿದ್ಧತೆ ನಡೀತಾ ಉಂಟು. ಇವಾಗ ಅರ್ಚಕರು ಬರುವ ಟೈಮ್ ಆಯಿತು. ಹಾಗೆ ಇಲ್ಲಿ ಪೂಜೆ ನಡೀತಾ ಇದೆ.
ಗಣಪತಿ ಬಪ್ಪ ಮಂಗಲ ಮೂರ್ತಿ.
ಮೋರ್ಯಾರೇ ಬಪ್ಪ ಮೋರ್ಯಾರೇ, ಮೋರ್ಯಾರೇ ಬಪ್ಪ
ಗೋವಿಂದ ಗೋವಿಂದ ಮಹಾಗಣಪತಿಯ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ
ಗೋವಿಂದ.
ಮಹಾಗಣಪತಿಯ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
तीन चार गणपति का जय जयकार। पाँच छह सात आठ। गणपति
ಮೋರ್ಯಾ.
गणपति बप्पा मंगल मूर्ति। गणपति बप्पा मंगल मूर्ति।
ಗೋವಿಂದ. ಅನೆಕ್ಲೆ ಚಂಕುದಿ ಅನೆಕ್.
गणपति बप्पा मंगलमूर्ति। गणपति बप्पा मंगलम।
ಗಣಪತಿ ಬಪ್ಪ
ಮೋರಯ ಮೋರಯ
ಮಂಗಲಮೂರ್ತಿ.
ಮೋರಯ. ಗೋವಿಂದ ಹರಿ ಗೋವಿಂದ. ಭಯ ಭಯ ಅಕ್ಕ. ಆ ಭಯ ಭಯ. ಆ ಬಾಯ್ ರಾಜನ್ ಬಾಯ್.